ಒಂಜಿ ವ್ಯಕ್ತಿನ ಜನನ ಮರಣದ ಮಧ್ಯಡು ಒಂಜಿ ಜೀವನ ಉಂಡು. ಆ ಜೀವನ ಎಂಚೈತಿನ ಪನ್ಪುನೇನು ಬಹುಶಃ ಅಂತಿಮ ಕಾಲಡು ನಾವು ಒಂಜಿ ನೆನಪು ಮಲ್ಪಂಚಿನ ಸಂಗತಿನ ಮಲ್ತೊಂದುಲ್ಲ. ಆ ನೆನಪು ಮಲ್ಪಂಚಿನ ಸಂದರ್ಭಡು ಆ ವ್ಯಕ್ತಿಗೆ ಉಸಿರಿಪ್ಪಂಚಿನ ಸಂದರ್ಭಡು ನಮ್ಮ ಆ ಪುದಾರ್ನ ದೆತ್ತು ಪತ್ತುಜ ಉಸಿರು ಪೋಯ್ನಿಡ್ದ ಬುಕ್ಕ ಆ ಪುದಾರ್ನ ದೇರ್ತ ಪತ್ತದು ಆರ್ನ ವ್ಯಕ್ತಿತ್ವ ನೆನಪು ಮಲ್ಪಂಚಿನ ಸಂಗತಿನ ಮಲ್ತೊಂದುಲ್ಲ. ಅಂಚನೇನಿ Puttur ದ ಇತಿಹಾಸಡು ಒಂಜಿ ತುಳುನಾಡದ ಕಲೆನು ತನ್ನದೇ ಆಯ್ನಂಚಿನ ರೀತಿಡು ದೇರ್ತ ಪತ್ತದು ಐಕೊಂಜಿ ಮೆರಗು ಕೊರ್ತು ಒಂಜಿ ಇತಿಹಾಸ ನಿರ್ಮಾಣ ಮಲ್ತನಂಚಿನ ವ್ಯಕ್ತಿ ರಾಧಾಕೃಷ್ಣ ಶೆಟ್ಟರಂದು ಪನರಾಯನ ಇಚ್ಛೆ ಪಡೆಯುವಂತುಳ್ಳೆ ಬಂದುಲೆ. ಅರ್ಧ ಶತಮಾನದ ಆ ಒಂಜಿ ಇತಿಹಾಸಡು ಒಂಜಿ ಕಿನ್ನಿ ಪಿಲಿಯಾತ್ ವೇಷ ಪಾಡ್ತು ಇನಿ ಹೆಬ್ಬುಲಿಯಾತ್ ಗರ್ಜನೆ ಮಲ್ತದು ಆ ಗರ್ಜನೆನು ಇರ್ತು ಪಿದೈ ಪೋತು ಇಹಲೋಕ ತದಿಶನಂಚಿನ ರಾಧಾಕೃಷ್ಣನ ಒಂಜಿ ರಾಧಾಕೃಷ್ಣರ ಒಂಜಿ ವ್ಯಕ್ತಿತ್ವನೇ ಒಂಜಿ ವೈವಿಧ್ಯಮಾಯಿನಂಚಿನ ಒಂಜಿ ವ್ಯಕ್ತಿತ್ವ. ದಕ್ಷಿಣ ಕನ್ನಡ ಜಿಲ್ಲೆ ಈ ಒಂಜಿ ತುಳುನಾಡು ವೈವಿಧ್ಯಮಯನ ಒಂಚಿನ ಒಂಜಿ ಆಚರಣೆದ ಜಿಲ್ಲೆ. ಮುಲ್ಪೈಪುನಾಥ್ ದೈವ ದೇವೇರು ಬೇತೆ ಒಲ್ಲ ತೂವರ ಸಾಧ್ಯ ಅಜ್ಜಿ, ಮುಲ್ಪೈಪುನಂಚಿನ ಕಲೆ ಒಲ್ಲ ತೂವರ ಸಾಧ್ಯ ಅಜ್ಜಿ. ಅಂಚಿನ ವೈವಿಧ್ಯಮಯನ ಒಂಚಿನ ಆಚರಣೆ ಕಲೆತ ಒಂಜಿ ಭಾಗ ನಮ್ಮ ಈ ಒಂಜಿ ಪಿಲಿವೇಶ. ಪಿಲಿವೇಶ ಕೇವಲ ಒಂಜಿ ಆಕರ್ಷಣೆ ಮಾತ್ರತ್ ಒಂಜಿ ದೈವಿ ಶಕ್ತಿ. ನವರಾತ್ರಿತರ ಸಂದರ್ಭಡು ಮಾತ್ರ ಆ ದುರ್ಗೆನ ಆರಾಧನೆ ಮಲ್ಪಂಚಿನ ಸಂದರ್ಭಡು ನಮ್ಮ ಪಿಲಿವೇಶ ಪಾರ್ದು ಆ ದೇವಿನ ಒಂಜಿ ಪರಕೆ ಬೊಟ್ಟುನಂಚಿನ ಸಂಗತಿನ ಮಲ್ಪುವ. ಅಂಚಿನ ದೇವಿನ ಪರಕೆ ಬೊಟ್ಟು ಇನಿ ದೇವಿನ ಪಾದ ಸೇರ್ನಂಚಿನ ಪಿಲಿರಾಧನ್ನನ ಸೇವೆ ಅನನ್ಯವೈನಂಚಿನ ಒಂಜಿ ಸೇವೆ ಎಂದು ಎನ್ನ ಪನರ ಇಚ್ಛೆ ಪಡೆಯುವಂತುಳ್ಳೆ.
ಆ ಒಂಜಿ ವಿಡಿಯೋ ತುನ ಗೊಂತಂಡು ಆರ್ ಒಂಜಿ ಕಿನ್ನಿ ಪಿಲಿ ಆತು ವೇಷ ಪಾಡ್ನಾರು. ಬಹುಶಃ ಆ ಕಿನ್ನಿ ಪಿಲಿತ ಇತಿಹಾಸ ನಾನು ಏರೆಗ್ಲ ಬರ್ರ ಸಾಧ್ಯ ಇಜ್ಜಿ. ಅವು ರಾಧಣ್ಣಗ ಒಂಜಿ ಶಾಶ್ವತವಾಯಿನಂಚಿನ ಒಂಜಿ ಪುದಾರ್ ಕಿನ್ನಿ ಪಿಲಿ. ಆ ಕಿನ್ನಿ ಪಿಲಿ ಇರ್ತು ಐವ ವರ್ಷದ ಆರ್ನ ಒಂಜಿ ಸಾಧನೆ ಇನಿ ಹೆಬ್ಬುಲಿಯಾತ್ ಅಪ್ಪೆ ಪಿಲಿಯಾತ್ಲ ಮಾಂತ ಪಿಲಿವೇಷದಗ್ಲೆಗ್ ಆರ್ ಒಂಜಿ ಆದರ್ಶ ವ್ಯಕ್ತಿಯಿಂದ ಪನ್ನರ ಏನು ಇಚ್ಛೆ ಪಡೆಯುವಂತಲ್ಲೇ. ಆರು ಕಲಾವಿದರ ಒಟ್ಟಿಗೆ ಸಮಾಜಮುಖಿಯಾತಲ, ಧಾರ್ಮಿಕವಾತಲ, ರಾಜಕೀಯವಾತಲ ಆರ್ನವೇ ಐನಂಚಿನ ಒಂಜಿ ಕೊಡುಗೆನು Putturಗು ಕೊರ್ತೇರು. ಐನ ಒಟ್ಟಿಗೆ ಇನಿ ನವರಾತ್ರಿದ ಈ ಒಂಜಿ ಸಂಭ್ರಮದ ಮುಟ್ಟ ಮುಟ್ಟ ಉಲ್ಲ ನಮ್ಮ ಕಾಕತಾಳೀಯನ ದಾನ್ನ ನವರಾತ್ರಿದ ಸಂದರ್ಭಡೇ ಆರ್ನ ಅಕಾಲ ಮೃತ್ಯು ಲಾಪುಂಡು. ಬಹುಶಃ ಇನಿ ನಾಲೈದು ದಿನಟ್ಟು ನಾನು ನವರಾತ್ರಿ ಶುರು ಆಪುಂಡು. ಆ ಪಿಲಿವೇಶ ಆರಂಭ ಆಪಣಂಚಿನ ಸಂದರ್ಭಡೇ ಈ ಒಂಜಿ ಮಲ್ಲ ಪಿಲಿತ ನಿರ್ಗಮನಲ ಆತ್ರಂದು ಪಂಡ ಬಹುಶಃ ಅರೆಗೆ ಆ ದುರ್ಗೆಡೆ ಇಪ್ಪಣಂಚಿನ ಮೋಕೆ ಆ ದುರ್ಗೆ ಅರಣಿ ಆಹ್ವಾನ ಮಲ್ತದು ಅರಣಿ ಬಹುಶಃ ಈ ಸಂದರ್ಭಡೇ ಆರ್ನ ಪಾದಗು ಸೇರ್ನಂಚಿನ ಸಂಗತಿಲ ಮಲ್ತೇರ್ನೇನು ಪಂಡ ಇಚ್ಛೆ ಪಡೆಯುವಂತು. ಅಕಾಲಿಕವಾತ್ ನಮ್ಮನ್ನು ಅಗಲ್ನಂಚಿನ ಆ ರಾಧಾಕೃಷ್ಣ ಶೆಟ್ಟರ್ನ ಆತ್ಮಕ್ಕೆ ಸದ್ಗತಿ ಕಡೆ ಆರ್ನ ಕುಟುಂಬದಗಳಿಗೆ ಆ ದುಃಖವನ್ನು ಭರಿಸಪ್ಪನಂಚಿನ ಶಕ್ತಿನ ಮಹಾಲಿಂಗೇಶ್ವರ ದೇವರು ಕರುಣಿಸವಡಂದು ಈ ಸಂದರ್ಭಡು ಹಾರೈಕೆ ಮಲ್ತದೆ. ಮೂಲ ಸೇರ್ತಂಚಿನ ದುಃಖ ತಪ್ತ ಮಾಂತ ಆರ್ನ ಕುಟುಂಬದಾಗಲೇ Putturದ ಜನತೆ ಆರ್ನ ಆ ಕಲಾ ಸೇವೆನು ಆರ್ನ ಸಾಧನೆನು ಪಿರೋರ ನೆನಪು ಮಲ್ತದೆ. ಆರೇನು ಪುದರ್ನ ಚಿರಸ್ಥಾಯಿಯಾತ ಒರಿಪುಲೇಕ ನಮಲ ನಾನದ ದಿನಟ್ಟು ಇಡೀ ಸಮಾಜ ಯೋಚನೆ ಮಲ್ಪಡೋದು ನನ್ನ ವಿನಂತಿ ಮಲ್ತಂದು ಎನ್ನ ರಡ್ಡು ಪಾತ್ರ ಅಂತ.
ರಾಧಾಕೃಷ್ಣ ರೈಗಳ ಶ್ರದ್ಧಾಂಜಲಿ ಸಭೆಯಲ್ಲಿ ನಾವೆಲ್ಲ ಇವತ್ತು ಅತ್ಯಂತ ನೋವಿನಿಂದ, ಹೃದಯ ಭಾರವಾಗಿ, ಮನಸ್ಸು ಮಂಜಾಗಿ, ಆ ಭಾವನಾತ್ಮಕವಾಗಿರ್ತಕ್ಕಂಥ ಸಂಬಂಧಗಳ ಜೊತೆಗೆ ಅವರ ಆ ಸದ್ಗತಿ ಕಾರ್ಯಗಳನ್ನು ಮುಗಿಸಿ ವಿಷ್ಣು ಸಾಯುಜ್ಯ ಪ್ರಾಪ್ತಿಯಾಗಬೇಕು ಅಂತಕ್ಕಂಥ ಪ್ರಾರ್ಥನೆಯನ್ನು ಮಾಡೋದಕ್ಕೆ ನಾವೆಲ್ಲ ಇವತ್ತು ಅವರ ಮನೆಯವರ, ಕುಟುಂಬವರ ಜೊತೆಗೆ ಸೇರಿದ್ದೇವೆ. ಕಳೆದ ನಲವತ್ತೆಂಟು ವರ್ಷಗಳಲ್ಲಿ ನವರಾತ್ರಿಯ ಸಂದರ್ಭದಲ್ಲಿ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಹುಲಿವೇಷವನ್ನು ಧರಿಸಿ ಇವತ್ತು ಜನಮಾನಸದಲ್ಲಿ ಒಂದು ಹೆಜ್ಜೆಯನ್ನು ಇಟ್ಟು ಪ್ರತಿಯೊಬ್ಬರೂ ಕೂಡ ನೆನಪಿನಲ್ಲಿ ಉಳಿಯತಕ್ಕಂತಹ ಬದುಕನ್ನು ಈ ಸಮಾಜದಲ್ಲಿ ರಾಧಾಕೃಷ್ಣನವರು ಮಾಡಿದ್ದಾರೆ. ಪ್ರಾಯಶಃ ಅಕಾಲಿಕವಾಗಿರ್ತಕ್ಕಂಥ ನಿಧನವನ್ನು ನಾವೆಲ್ಲ ಸಹಿಸಲಿಕ್ಕೆ ಸಾಧ್ಯನೇ ಇಲ್ಲ. ಆ ಅಕಾಲಿಕ ಮರಣವಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸಾವು ಮತ್ತು ಬದುಕಿನ ನಡುವೆ ಮನುಷ್ಯನ ವ್ಯಕ್ತಿತ್ವ ಏನಿದೆ ಅನ್ನೋದನ್ನು ಸಾಬೀತುಗೊಳಿಸತಕ್ಕಂಥ ಕೆಲಸ ಕಾರ್ಯ Puttur ಇನ ಮಹಾಜನತೆ ಅವತ್ತಿನ ಅಂತಿಮ ಯಾತ್ರೆಯಲ್ಲಿ ಪಾಲ್ಗೊಂಡು ಅವರಿಗೆ ಸದ್ಗತಿ ಕರುಣಿಸಬೇಕು ಅನ್ನತಕ್ಕಂಥ ಪ್ರಾರ್ಥನೆಯ ಜೊತೆಗೆ ಆ ಕೊನೆಯ ಅಂತಿಮ ಯಾತ್ರದಲ್ಲಿ ಭಾಗವಹಿಸಿರುವುದನ್ನು ನಾವೆಲ್ಲ ಕಂಡಿದ್ದೇವೆ. ಇನ್ನು ರಾಧಣ್ಣನವರು ನೆನಪು ಮಾತ್ರ. ಅವರಿಗೆ ಯಾರು ಸಾಟಿ ಅಂತ ಹೇಳಿದರೆ ಬೇರೆ ಯಾರನ್ನ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ರಾಧಣ್ಣನಿಗೆ ರಾಧಣ್ಣನೇ ಸಾಟಿಯಾಗಿದ್ದಾರೆ. ಅವರ ಆ ಕೆಲಸ ಕಾರ್ಯ, ಸಾಮಾಜಿಕ ಬದ್ಧತೆ ಮತ್ತು ಧರ್ಮದ ಮೇಲಿನ ಅಭಿಮಾನದ ಜೊತೆಗೆ ಅವರು ಇಟ್ಟಿರತಕ್ಕಂಥ ಹೆಜ್ಜೆಗಳು ಮತ್ತು ಅದನ್ನು ಮುಂದುವರಿಸಿ ಹೋಗತಕ್ಕಂಥ ಕೆಲಸ ಕಾರ್ಯವನ್ನು ಅವ ಅವರ ಪುತ್ರನಾಗಿರ್ತಕ್ಕಂಥ ಅಭಿಷೇಕ್ ಅವರು ಮಾಡಬೇಕು ಅಂತಕ್ಕಂಥ ಆಶಯ ಮತ್ತು ಯೋಚನೆ ನಮ್ಮೆಲ್ಲರ ಮನಸ್ಸಿನಲ್ಲಿದೆ. ನಾವು ಯಾವತ್ತೂ ಕೂಡ ಆ ರಾಧಣ್ಣನಿಗೆ ಕೊಟ್ಟಿರ್ತಕ್ಕಂತಹ ಆ ಶಕ್ತಿ ಈ ಸಮಾಜದಲ್ಲಿ ರಾಧಣ್ಣನ ಜೊತೆಗೆ ನಿಂತು ಅವರ ಸಾಂಪ್ರದಾಯಿಕವಾಗಿರ್ತಕ್ಕಂಥ ಈ ಹುಲಿವೇಷಕ್ಕೆ ಕೊಟ್ಟಿರ್ತಕ್ಕಂತಹ ಪ್ರೀತಿ ಮತ್ತು ಶಕ್ತಿಯನ್ನ ಅಭಿಷೇಕ್ ಅವರಿಗೆ ಮತ್ತು ಅವರ ಕುಟುಂಬದವರಿಗೆ ನಾವೆಲ್ಲರೂ Puttur ಇನ ಮಹಾಜನತೆ ಕೊಡ್ತೇವೆ ಅನ್ನತಕ್ಕಂಥ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಅವರ ಆತ್ಮಕ್ಕೆ ಭಗವಂತ ಶಾಂತಿಯನ್ನ ಕರುಣಿಸಲಿ, ಅವರ ಆ ಆತ್ಮಕ್ಕೆ ಸದ್ಗುತ್ ಸದ್ಗತಿ ಭಗವಂತ ಕರುಣಿಸಲಿ ಅನ್ನತಕ್ಕಂಥ ಆಶಯದ ಜೊತೆಗೆ ನನ್ನ ನುಡಿ ನಮನವನ್ನ ಅರ್ಪಿಸ್ತಾ ಇದ್ದೇನೆ.
ಇಲ್ಲಿ ನೆರೆದಿಂಥ ಎಲ್ಲ ರಾಧಣ್ಣನ ಅಭಿಮಾನಿ ವೃಂದದವರೇ, ಅವರ ಧರ್ಮಪತ್ನಿ ಆದಂಥವರು, ಮಕ್ಕಳಾದ ಮಕ್ಕಳು, ನಮಗೆ ಜೀವನದಲ್ಲಿ ಯಾವ ರೀತಿ ಬದುಕಬೇಕು ಎಂಬುದನ್ನು ಬಹಳಷ್ಟು ಅಚ್ಚುಕಟ್ಟಾಗಿ ಹೇಳಿಕೊಟ್ಟಂಥವ್ರು. ಕಳೆದ ಇಪ್ಪತ್ತೈದು ವರ್ಷದಿಂದ ಯಾವ ಎಲ್ಲೆಲ್ಲಿ ನಾವು ಜೊತೆಯಲ್ಲಿ ಸೇರಿಕೊಂಡು ಹಲವಾರು ವಿಚಾರವನ್ನು ನನ್ನಲ್ಲಿ ಹೇಳಿದುಂಟು. ಆದರೆ ಒಂದು ಮನುಷ್ಯ ಯಾವ ರೀತಿ ಇದ್ದರೆ ಅವರು ಅವರ ಮರಣದ ನಂತರ ಗೊತ್ತಾಯಿತು ಇವರಿಗೆ ಇರುವಷ್ಟು ಒಂದು ಘನತೆ ಏನನ್ಬೋದು. ಆ ಅವರ ಅಂತಿಮ ಯಾತ್ರೆ ದಿನ ಗೊತ್ತಾಯಿತು ಎಲ್ಲರಿಗೆ. ಅಷ್ಟೊಂದು ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ ಎಂಬುದಕ್ಕೆ ನಮಗೆ ಸಾಧ್ಯವಾಗ್ತಾ ಇಲ್ಲ. ಯಾವತ್ತು ನಾವು ನವರಾತ್ರಿ ಬರುವ ಸಂದರ್ಭಕ್ಕೆ ಒಂದು ಹದಿನೈದು ದಿನಕ್ಕೆ ಮುಂಚಿತವಾಗಿ ಒಂದು ಕರೆ ಮಾಡ್ತಾಯಿದ್ರು ನಮಗೆ. ಇದನ್ನು ಇದನ್ನೆಲ್ಲ ನಾವು ಗಮನದಲ್ಲಿಟ್ಟು ಇನ್ನೂ Puttur ಇನಲ್ಲಿ ಯಾವ ರೀತಿ ಈ ರಾಧಣ್ಣ ಇಲ್ಲದಂಥ ಪಿಲಿಯೇಷವನ್ನು ನೋಡಲು ಯಾವ ರೀತಿ ನೋಡುವುದು ಅಂತ ಹೇಳಿ ನನ್ನ ಮನಸ್ಸಲ್ಲಿ ಬಹಳಷ್ಟು ನೋವಿದೆ. ಯಾಕಂತೇಳಿದ್ರೆ ಅಷ್ಟೊಂದು ಒಡನಾಟದಿಂದ ನಾವು ಬದುಕಿದಂಥವರು. ಪರಮಾತ್ಮನು ಅವರಿಗೆ ಚಿರ ಶಾಂತಿಯನ್ನು ಕರುಣಿಸಲಿ, ಅವರ ಕುಟುಂಬಕ್ಕೂ ಧೈರ್ಯವನ್ನು ತುಂಬಲು ದೇವರು ಶಕ್ತಿಯನ್ನು ಕರುಣಿಸಲಿ ಎಂದು ಎರಡು ಮಾತಿಗೆ ನಾನು ವಿರಾಮ ಆಗ್ತಾ ಇದ್ದೇನೆ.
Puttur ಮಾಲಿಂಗೇಶ್ವರನ ಚರಣಾಬಿಂದುಲೆಗೆ ಸಾಷ್ಟಾಂಗ ಪ್ರಣಾಮಲೆ ಅರ್ಪಿಸುವಂತ ಇನಿ ರಾಧನ್ನೆ ನಮ್ಮೊಟ್ಟಿಗೆ ಇಜ್ಜೇರಿ ಆಂಡ ಮೂಲು ಸೇರ್ನಕ್ಲೆಗ್ ಮಾತ ರಾಧನ್ನೆ ಓಲೋ ಉಲ್ಲೇರಿಂದ ಪನ್ಪಿನಂಚಿನ ಒಂಜಿ ಕಲ್ಪನೆ ಉಂಟು. ಐವತ್ತ ಒಂಜಿ ವರ್ಷಗು ದುಂಬು ಯಾನ್ಲ ಎಲ್ಲೇ ಆರ್ಲ ಎಲ್ಲೇ ರಂಗಪಾಡ್ನ ಪಗ ಆ ಸಂಕಬಂಡೆ ಆ ತರಟಿತ್ತಿನ ಮಂಡೆ ನಿಂಚ ದೇರ್ತದು ಇಂಚ ಮನ್ಪಿನೇನು ಆ ನೆರಿಪಿನಂಚಿನ ಒಂಜಿ ಒಂದು ಇತ್ತೆಲ ಇಂಕಲ್ನ ಮನಸ್ಸು ತೋಜೊಂದುಂಡು. ಪಜ್ಜ ಎಂಚ ದಿಯೊಡು ಪಿಲಿತ್ತ ಪಜ್ಜ ಇನಿ ಬೊಲ್ಪುಗು ಎಂಕ್ ಜುನೈ ತಿಕ್ಕೇರು ಬೊಕ್ಕೊಂಜಿ ಏರ ತಿಕ್ಕೇರು ಅಕಲ್ ಪಂಡೇರು ನನ್ನ Puttur ಪಿಲಿ ಒಂಜಿ ಮಾಜಿದ್ ಪೋಂಡು ಅಂಚಿನ ಪಿಲಿ ಬರ್ರೆಜ್ಜಿ. ಅವು ನೂದೆಟ್ ನೂದು ಸತ್ಯ. ಮಂಜಪ್ಪಣ್ಣರ್ದು ಬತ್ತದು, ಪಿಲಿ ಗಂಗಣ್ಣರ್ದು ಬತ್ತದು, ಪಿಲಿ ಗಂಗೂರ್ದು ಬತ್ತದು, ಪಿಲಿ ಸಂಜೀವಣ್ಣರ್ದು ಬತ್ತದು, ರಾಧನ್ನಾಡೆ ಮುಟ್ಟ ನಡತೊಂದು ಬತ್ತಿನಂಚಿನ ಆ ಪಿಲಿ ನಲಿಕೆದ ಪಜ್ಜ ನನ ತುಯ್ಯರೆ ಕಷ್ಟ ಉಂಡು. ಓಲ್ಲ ತುಯ್ಯರೆ ಅವಕಾಶ ಇತ್ತೇನೆ ಅಂದ ಅವು ಅಭಿಜಿತ್ ಶೆಟ್ಟಿ ಹಿಡ್ದು ಆರ್ನ ಮಗರ್ದು.
ಖಾಲಿ ಪಿಲಿತ್ತ ಒಂಜಿ ವಿಷಯ ಅಂದ ಹತ್ತು ಜೀವನೋಡು ಆರು ಏಸ್ತ್ ಜೋಸ್ತಿನಕ್ಲೇನು ಸಂಪಾದನೆ ಮಲ್ತದೇರು ಎಂದು ಪನ್ಪಿನೇನು ನಿಕ್ಲೊಂಜಿ ನಾಲೈದು ಗಂಟೆಗೆ ಮಾಲಿಂಗೇಶ್ವರ ದೇವಸ್ಥಾನದ ಎದುರುಡಿಪ್ಪನ ಸ್ಮಶಾನದ ಬರೀಕ್ ಬತ್ತುನ ಗೊತ್ತಾತು. ಆ ಒಂಜಿ ಮೋನೆ ತುಯ್ಯರೆ ಫಸ್ಟ್ಗೆ ಒಂಚೂರು ಲೇಟ್ ಆದಿತ್ತಿಂಡು ಆಂಡ ಸಾದಿ ಸಾದಿಡು ಸಾದಿ ಸಾದಿಡು ಉಂತದ ಆರ್ನ ಮೋನೆ ತೂಪುನಂಚಿನ ಅಂಚಿನ ಯೋಗವಲ್ಲ ಎಂಕ್ಲೇ ಬರ್ರ ಸಾಧ್ಯ ಇಜ್ಜಿ ಇಂದ ಎಂಕ್ ತೋಜುನ್. ಆತೆ ಪುಣ್ಯ ಮಂತಿಪ್ಪೋಡು ಇಜ್ಜಿ ನನ್ನ ಸಾಧ್ಯ ಇಜ್ಜಿ ಒರಿ ಸೈತದ ಪತ್ತು ಪದಿನೈದು ದಿನ ಒಂಜಿ ತಿಂಗಳು ಸಾವು ಕರೆದು ಒಂಜಿ ತಿಂಗಳು ಮರಪುನಂಚಿನ ಈ ಸಮಾಜೋಡು ಏತು ವರ್ಷ ಕರಿಂಡಲ ಓಲು ತಾಸೆದ ಸೌಂಡು ಕೇಂಡ ಅಲ್ಲಿ ರಾಧಣ್ಣನ ನೆನಪಾಪುನ ರೀತಿಡು ಬದುಕನಾರು ರಾಧನ್ನೆ. ಐನ್ ನಮಕ್ ಮಾಜಾಯರ ಸಾಧ್ಯನೇ ಈಜಿ. ಒವ್ವೇ ಜೋಸಿಗೆ ಒವ್ವೇ ಕಷ್ಟ ಇಪ್ಪಾಡು ಅಲ್ಲಿ ರಾಧನ್ನೆ ಇಪ್ಪೇದೇರು. ರಾಧಣ್ಣನ ಬಗ್ಗೆ ಏತುಲಾ ಪಾತೆರುಲಿ. ರಾಧನ್ನೆ ಒಂಜಿ ನೆನಪು ಮಾತ್ರ ಇತ್ತೆ ನಮ್ಮೊಟ್ಟಿಗೆ ಇಜ್ಜೇರು. ಹೊರೋರಾರ್ನ ಸಾದಿಡ್ ಪಾಡ್ನಂಚಿನ ಕಟೌಟಲ್ಲೇನು ತೂನಗ ಇತ್ತ ರಾಧಣ್ಣ ಒಲ್ಲಾಂಡ ತಿಕ್ಕುವೇರು ಎಂದು ಪನ್ಪಿನಂಚಿನ ಮಾನಸಿಕ ಸ್ಥಿತಿಗತಿ ಇತ್ತಿನ ಏತೋ ಜನ ಮುಲ್ಲುಲ್ಲೇರು. ಅಂಚಾದ ಜಾಸ್ತಿ ಪಾತೆರ್ನ ಪೊರ್ತತ್ತು ಯಾ ನಮ್ಮನಂಚಿನ ಮಾಲಿಂಗೇಶ್ವರಿ ನಮ್ಮ ಮಾತ ನಮ್ಮನಂಚಿನ ಆ ಮಿತ್ತ ಶಕ್ತಿ ಭಗವಂತೆ ಆರೆನ ಬೊಡೆದಿ ಜೋಕ್ಲೆಗೆ ಆ ಪುಳ್ಳೆಲ್ಲೆಗೆ ಸಾಮಾನ್ಯವಾಯಿನಂಚಿನ ದುಃಖ ಅತ್ತು ಇಂದೇನು ಸೈರಿ ಸೈರೆ ಬಾರಿ ಪಂಗೊಂಡು ಪ್ರತಿಯೊಂಜಿ ಪಜ್ಜೊಡ್ಲ ನೆನೆಪಾಪಿನಂಚಿನ ಪ್ರತಿಯೊಂದು ವಿಚಾರಡ್ಲ ನೆನೆಪಾಪಿನಂಚಿನ ವ್ಯಕ್ತಿತ್ವ ಇತ್ತಿನಂಚಿನ ರಾಧಣ್ಣನ ಆ ಕಷ್ಟದ ಕಣನೀರದ ಆ ಬೇನೆನ ತಾಂಗೊನ್ನಂಚಿನ ಶಕ್ತಿನ ಆರೆನ ಬುಡಿದಿ ಜೋಕುಲು ಪುಲ್ಯಲ್ಲೆಗೆ ನಮ್ಮ ನಮ್ಮನಂಚಿನ ಮಿತ್ತ ಶಕ್ತಿ ಆ ಭಗವಂತೆ ಕರುಣಿಸವಳು. ಆರೆಗೆ ನಿರಂತರವಾಯಿನಂಚಿನ ಮುಕ್ತಿನ ನಮ್ಮ ನಮ್ಮನಂಚಿನ ದೇವಿಯರ್ನಕಲು ದಯಪಾಲಿಸವಡು ಪಂಡದು ಇತ್ತೆ ಅಕಲ್ನ ಕುಟುಂಬದಕ್ಲು ಒಂಜಿ ಭೋಜನದ ವ್ಯವಸ್ಥೆ ಮಲ್ದೇರು. ನಮ್ಮ ಸೇರ್ನಕ್ಲು ಮಾತ ನಮ್ಮ ಜಾಸ್ತಿ ದಾಲ ಮಲ್ಪೆರೆ ಸಾಧ್ಯ ಇಜ್ಜಿ. ಆರ್ನ ಫಟೋಕ್ ಒಂಜಿ ಪೂ ಪಾಡ್ದು ಇರ್ ಸ್ವರ್ಗಗೂ ಪೋಲೆ ಇರೇ ಮುಕ್ತಿ ತಿಕ್ಕಡು ಪನ್ಪಿನ ಪ್ರಾರ್ಥನೆ ಮಾತ್ರ ಐನ್ ಮಾತೆರ್ಲ ಮಲ್ಪೊಡು. ಒಂಜಿ ಭೋಜನದ ವ್ಯವಸ್ಥೆ ಮಲ್ದೇರು ಮಾತೆರ್ಲ ಪ್ರೀತಿ ಸ್ವೀಕಾರ ಮಲ್ಪೊಡು ಒಂದು ಪಣ್ಣೊಂದು ಅವಕಾಶ ಹೊಂದಿಸ್ತದೆ ಎರಡು ಪಾತ್ರ ಅಂತವೆ. ನಮಸ್ಕಾರ.